ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತೇಳಿ ಎಲ್ಲನೂ ನೋಡ್ಕೊಂಡು ಬರಂಬ್ರಿ. ಇನ್ನೂ ಯಾರು ನಮ್ಮ ಚಾನಲ್ ನೋಡಿಲ್ಲ ಅಂದರೆ ಬಡವನ ಮಗಳು ಚಾನಲ್ ಅಂತ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನಾನು ಏಕೆ ಎಷ್ಟು ದಿವಸ ವೀಡಿಯೋಸ್ ಮಾಡಿಲ್ಲ ಅಂತ ಅನ್ಕೋಬೋದು ನೀವು. ನನಗೆ ಸ್ವಲ್ಪ ಆರಾಮೇ ಇಲ್ಲರಿ. 15 ದಿವಸ ಆಗಲ್ಲ, ಆರಾಮೇ ಇರ್ತಾಯಿಲ್ಲ ಸ್ನೇಹಿತರೆ. 15 ದಿವಸ ಚೆನ್ನಾಗಿರ್ತೀನಿ, 15 ದಿವಸ ಆರಾಮಿಲ್ದಂಗೆ ಆಗ್ತಾಯಿದೆ ಸ್ನೇಹಿತರೆ. ಹಾಗಾಗಿ ನಾನು ವೀಡಿಯೋಸ್ ಮಾಡೋದೇ ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ ರೀ ಸ್ನೇಹಿತರೆ. ಎಲ್ಲರೂ ಕೂಡ ಕ್ಷಮಿಸ್ರಿ. ಆದಷ್ಟು ನಾನು ವೀಡಿಯೋಸ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಪ್ಲೀಸ್ ನನ್ನ ವೀಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ ಸ್ನೇಹಿತರೆ. ನಿಮ್ಮ ಕಮೆಂಟ್ ಇದ್ದರೆ ನನಗೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಅದಕ್ಕೆ ನೋಡಿ, ನಾವು ಕಡೆ ಹಳ್ಳಿ ಕಡೆ ಬಡವರ ಮನೆಯಲ್ಲಿ ನಾವು ಹೇಗೆ ದೀಪ ಹಾಕ್ತೀವಿ ಅಂತೇಳಿ ಎಲ್ಲನೂ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಬರ್ರಿ, ಎಲ್ಲರೂ ನೋಡ್ಕೊಂಡು ಬರೋಣ ಅಂತ. ಈಗ ನೋಡಿರಿ, ನಾನು ಹಣ್ಣುಗಳೆಲ್ಲನೂ ಪತ್ರೊಳಿಗೆ ಹಾಕಿದ್ದೆಲ್ರಿ. ಎರಡು ಪತ್ರಗಳಿಗೆ ಹಾಕಿ ಮೊದಲೇ ಎಲ್ಲ ಎಲ್ಲ ಧಾನ್ಯಗಳು ಕಲಸಿ ಈಗ ನಾನು ಹಾಕಿ ಇವಾಗ ದೀಪ ಹಚ್ತಾ ಇದ್ದೀನಿ ನೋಡಿರಿ. ದೀಪ ಹಚ್ಬಿಟ್ಟು ಇವಾಗ ಹೂವು ಎಲ್ಲನೂ ಚೆನ್ನಾಗಿ ಇಟ್ಕೊಂಡು ದೀಪ ಹಚ್ಚಿ ನಾವು
ಎಲ್ಲನೂ ಇಟ್ಕೊಂಡು ದೀಪ ಹಚ್ಬಿಟ್ರೆ ಮುಗೀತು ಫ್ರೆಂಡ್ಸ. ಕೆಲವೊಬ್ಬರು ಎರಡು ದೀಪ ಹಾಕ್ತಾರಲ್ರಿ, ನಾವು ಒಂದೇ ದೀಪ ಹಾಕ್ತೇವ್ರಿ. ನಾವು ಮಲ್ಲಯ್ಯಂದು ದೀಪ ಹಾಕ್ತೀವ್ರಿ. ಒಬ್ಬೊಬ್ಬರು ಅಂಬಾಬಾಯಿ ದೀಪ ಹಾಕ್ತಾರಲ್ರಿ. ನಾವು ವರ್ಷಿಗೆ ಒಂದು ಸರಿ ನಮ್ಮ ಅಮ್ಮವ್ರ ಮನ್ಯಾಗ ಅಂಬಾಬಾಯಿ ದೀಪ ಹಾಕ್ತೇವ್ರಿ. ನಮ್ಮ ಮನೆಯಲ್ಲಿ ಇಲ್ಲಿ ನಮ್ಮ ಯಜಮಾನ್ರ ಮನ್ಯಾಗಂತೂ ಮಲ್ಲಯ್ಯನ ದೀಪ ಹಾಕ್ತೇವೆ ನೋಡಿರಿ ಸ್ನೇಹಿತರೆ. ನಾವು 5 ದಿವಸ ದೀಪ ಹಾಕ್ತೇವ್ರಿ. ನಾವು ಹಬ್ಬಕ್ಕೆ ಕೇಳೋರಿ ಫ್ರೆಂಡ್ಸ. ಅದಕ್ಕೆ ಇವತ್ತು ನಾವು ರವಿವಾರ ದಿವಸ ಹಾಕ್ತಾಯಿದ್ದೇವೆ ನೋಡಿರಿ ಸ್ನೇಹಿತರೆ. ನಾವು ಶನಿವಾರ ಹಾಕ್ಯಾರ್ರಿ, ಒಬ್ಬೊಬ್ಬರು ಶುಕ್ರವಾರ ಹಾಕ್ಯಾರ್ರಿ. ನಾವು ಬೇಸ್ತಾರಲ್ರಿ ಹಬ್ಬ, ಅದಕ್ಕೆ ನಾವು ರವಿವಾರ ದಿವಸ, ಭಾನುವಾರ ದಿವಸ ಹಾಕಿದ್ದೀವಿ ನೋಡಿರಿ. ಈಗ 3 ದಿವಸದ ಮತ್ತು ಪೂಜೆ ಮಾಡ್ತಾಯಿದ್ದೀವಿ ನೋಡಿರಿ ಸ್ನೇಹಿತರೆ. ಮತ್ತು ಶಶಿ ನೋಡ್ಬೋದು ರೀ ನೀವು, ಸಪ್ಪ ಸಪ್ಪ ಶಶಿ ಕಾಣ್ತಾ ಇದ್ದಾವೆ ನೋಡ್ಬೋದು ರೀ ಫ್ರೆಂಡ್ಸ. ಅದಕ್ಕೆ ನಾನು ಎಲ್ಲನೂ ಪೂಜೆ ಅದು ತೊಳ್ಕೊಂಡು ಎಲ್ಲ ಮಾಡಿ ಈ ಕಡೆ ಹೂವು ಏರಿಸ್ತಾ ಇದ್ದೀನಿ ನೋಡಿರಿ ದೇವರಿಗೆ. ನಮ್ಮಲ್ಲಿ ಚಕ್ರ ಮಲ್ಲಿಗೆ ಹೂವು ಇದೆಯಲ್ರಿ ಮನೆ ಎದುರೇ, ಅದಕ್ಕೆ ಎಲ್ಲ ಹೂವುಗಳು ಚೆನ್ನಾಗಿ ದೇವರಿಗೆ ಅಲಂಕಾರ ಹಿಂಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ರೀ ದೇವರಂತೂ. ಅದಕ್ಕೆ ನೋಡಿರಿ, ನಾನು ಹೂವೆಲ್ಲ ಚೆನ್ನಾಗಿ ಇಟ್ಕೋತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ದೀಪ ಹಾಕೋದು ಒಬ್ಬೊಬ್ಬರು ಕಷ್ಟ ಅಂತಾರೆ, ಕಷ್ಟ ಏನಿಲ್ಲ ಫ್ರೆಂಡ್ಸ. ನಾನು ಜಾಸ್ತಿ ಏನು ಇದು ಮಾಡಿಲ್ಲ ರೀ. ನಾನು ಹೋದ ವರ್ಷ ಹಿಡಿದು ಹಾಕ್ತಾಯಿದ್ದೀನಿ ರೀ. 2 ವರ್ಷ ಆಯ್ತು ರೀ. ಹೋದ ವರ್ಷವೂ ನಾನೇ ಹಾಕಿದ್ದೆ ರೀ, ಈ ವರ್ಷ ಕೂಡ ನಾನೇ ಹಾಕಿದ್ದೀನಿ ನೋಡಿರಿ ಸ್ನೇಹಿತರೆ. ನೋಡ್ಬೋದು ರೀ ಯಾವ ರೀತಿ ಕಾಣ್ತಾ ಇದ್ದಾವೆ ಶಶಿ ಅಂಥೇಳಿ. ಮತ್ತು ಈ ಕಡೆ ನಾವು ಮಲ್ಲೈಗೆ ಡೋಣಿಗೆ ತುಂಬಿಸ್ತಾ ಇದ್ದೇವೆ ನೋಡಿರಿ. ಎಲ್ಲನೂ ನೌದ ಮಾಡಿಕೊಂಡು ಕಡುಬ ಗುಂಡಿಪಲ್ಯ ಅದು ಮಾಡಿ ನಾವು ಮಲ್ಲಂದು ಡೋಣಿಗೆ ತುಂಬಿಸ್ತೇವೆ ರೀ. ನಾವು ಪೂಜಾರಿ ಮಂದಿ ರೀ ಫ್ರೆಂಡ್ಸ. ಅದಕ್ಕೆ ನಾವು ವರ್ಷಿಗೆ ಒಂದು ಸರಿ ಡೋಣಿಗೆ ತುಂಬಿಸ್ತೇವೆ ನೋಡಿರಿ ಈ ಕಡೆ. ಅದಕ್ಕೆ ಡೋಳು ಬಡಿತಾ ಇದ್ದಾರೆ ಎಲ್ಲ ರೀ. ಅದಕ್ಕೆ ಎಲ್ಲ ಡೋಣಿಗೆಲ್ಲ ತುಂಬಿಸಿ ಮತ್ತು ಒಂದಕ್ಕೆ ಇರ್ತೇವೆ ನಾವು ಅವತ್ತಿನ ದಿವಸ ರೀ. ಡೋಣಿ ತುಂಬಿಸೋ ತನಕ ಸಂಜೆಗೆ ಡೋಣಿ ತುಂಬಿಸ್ಕೊಂಡು ಒಂದಕ್ಕೆ ಬಿಟ್ಟು ಊಟ ಮಾಡ್ತೇವೆ ಫ್ರೆಂಡ್ಸ.
ನೋಡಿರಿ, ಹಬ್ಬ ಎಲ್ಲನೂ ಮುಗೀತ್ರಿ ಫ್ರೆಂಡ್ಸ. ಹಬ್ಬ ಎಲ್ಲ ಆಯಿತು. ಈಗ ದೇವರು ಹಳ್ಳಕ್ಕೆ ಬಿಟ್ಟು ಬರ್ಬೇಕು ನೋಡಿರಿ. ಸಸಿ 5 ದಿನ ಸಸಿ ನೋಡಿರಿ ಹೇಗಾಗಿವೆ ಅಂತೇಳಿ ನೋಡಿದ್ರಲ್ಲ ಫ್ರೆಂಡ್ಸ. ನಮ್ಮ ಬಡವರ ಮನೆ ಸಸಿ ದೇವ್ರ ಪೂಜೆ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ ರೀ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಫಾಲೋ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಮಾತ್ರ ನನ್ನ ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ ನೋಡಿ ಸ್ನೇಹಿತರೆ. ಅದಕ್ಕೆ ನನಗೂ ಸ್ವಲ್ಪ ಆರಾಮಿಲ್ಲ ಅಂತ ಅಂದ್ಕೊಂಡಿದ್ದೆ ಎಲ್ಲ ಸ್ನೇಹಿತರೆ. ನನಗೆ ಏಕೆ ಆರಾಮಿಲ್ಲ ಅಂತ ನೀವು ಕೇಳ್ಬೋದು ರೀ ಫ್ರೆಂಡ್ಸ. ನನಗೆ ಮತ್ತೆ ನಾನು ಅಪೆಂಡಿಕ್ಸ್ ಆಪ್ರೇಷನ್ ಮಾಡಿಸ್ಕೊಂಡಿದ್ದೆಲ್ಲ ರೀ. ಅದು ಮಾಡಿಸ್ಕೊಂಡು 5 ತಿಂಗಳು ಆಯ್ತು ರೀ. ಅದು ಮಾಡಿಸ್ಕೊಂಡು 5 ತಿಂಗಳು ಆದ್ಮ್ಯಾಗ ಮತ್ತು ನನಗೆ ಹೊಟ್ಟೆ ನೋವು, ಟೊಂಕ ಅದು ಎಲ್ಲನೂ ಸ್ಟಾರ್ಟ್ ಆಯ್ತು ರೀ. ಮತ್ತು ಹೊಟ್ಟೆ ಕಡಿಯೋದು, ಟೊಂಕ ನೋಯೋದು ಎಲ್ಲನೂ ಜಾಸ್ತಿನೇ ಆಗ್ಬಿಡ್ತು ರೀ. ಮತ್ತು ಆಸ್ಪತ್ರೆಗೆ ಹೋದೆವು ರೀ, ಬಸವೇಶ್ವರ ಆಸ್ಪತ್ರೆಗೆ ಹೋದೆವು ರೀ. ಅಲ್ಲಿ ಹೋಗಿ ಚೆಕಪ್ ಮಾಡ್ಕೊಂಡೇವು ರೀ. ಮತ್ತು ಅಲ್ಲಿ 4 ದಿವಸ ಮತ್ತು ಅಡ್ಮಿಟ್ ಆಗಿದ್ದೇವೆ ರೀ. ಆಗಿ ತೋರಿಸ್ಕೊಂಡು ಬಂದೇವು ರೀ. ಮತ್ತು ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ನೋಡಿದ್ರೆ ಎಲ್ಲನೂ ನಾನು ಕೆಲಸ ಅದು ಎಲ್ಲ ನಾನು ಒಬ್ಬಳೇ ಮಾಡ್ಕೊಂಡಲ್ರಿ. ಬಾಂಡೆ ತಿಕ್ಕೋದಲ್ಲಿ, ಪಾತ್ರೆ ತೊಳೆಯೋದಲ್ಲಿ, ಎಲ್ಲನೂ ಬಟ್ಟೆ ಒಗೆಯೋದಲ್ಲಿ, ಸುಣ್ಣ ಹಚ್ಚೋದೆಲ್ಲನೂ ನಾನೇ ಮಾಡ್ಕೊಂಡಿದ್ದೆ ರೀ. ಸ್ವಲ್ಪ ಕೆಲಸ ಜಾಸ್ತಿ ಮಾಡಿ ಏನೋ ಹೊಟ್ಟೆ ಕಡೀತು, ಟೊಂಕ ನೋಯ್ತು ಅಂತ ಇಷ್ಟೇ ಅಂದ್ಕೊಂಡಿದ್ರಿ. ಆದರೆ ಚೆಕ್ ಮಾಡಿ ನೋಡಿದ್ರೆ ಹಣೆ ಬರ ನೋಡಿ ಸ್ನೇಹಿತರೆ, ಬಡವರು ಕಿತ್ತು ತಿನ್ನೋಷ್ಟು ನಮಗೆ ಬಡತನ ಅದ ರೀ. ಅದರಲ್ಲಿ ಬಡವರಿಗೆ ಎಂಥ ಕಷ್ಟ ಕೊಟ್ಟರೆ ಹೇಗೆ ಮಾಡ್ಬೇಕು ರೀ ಫ್ರೆಂಡ್ಸ ನೋಡಿ. ಮೊನ್ನೆ ಅಷ್ಟೇ ನಾನು ಅಪೆಂಡಿಕ್ಸ್ ಮಾಡ್ಕೊಂಡು 20,000 ಹಾಕಿದ್ದೀನಿ ರೀ. ಮತ್ತು ಇವಾಗ ಮತ್ತು ಹೊಟ್ಟೆಯಲ್ಲಿ ಮತ್ತು ಸ್ವಲ್ಪ ಬಾವಾಗಿದೆ ಅಂತ ಇದ್ದಾರೆ ಸ್ನೇಹಿತರೆ. ನಾನು ಹೇಗೆ ಮಾಡಲಿ, ಎಲ್ಲಿ ಹೇಗೆ ಇರಲಿ, ಹೇಗೆ ಮಾಡಲಿ? ನನ್ನ ಮಕ್ಕಳು ಸಣ್ಣ 3 ಮಕ್ಕಳು ಅದಾವೆ ರೀ ಫ್ರೆಂಡ್ಸ. ನಾನು ಹೇಗೆ ಮಾಡಲಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ರೀ. ತುಂಬ ಬೇಜಾರಾಗ್ಬಿಡ್ತು ರೀ ಸ್ನೇಹಿತರೆ. ಪ್ಲೀಸ್ ನನಗೂ ಸಪೋರ್ಟ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ ರೀ ಸ್ನೇಹಿತರೆ. ಅದಕ್ಕೆ ನಾನು ಈಗ ಕೆಲ್ಸಕ್ಕೆ ಅದು ಏನೂ ಹೋಗ್ತಾ ಇಲ್ಲ ರೀ. ಭಾರ ಅದು ಏನೂ ಎತ್ತಬಾರ್ದು ಅಂತ ಹೇಳ್ಯಾರ ರೀ ಡಾಕ್ಟ್ರು. ಅದಕ್ಕೆ ಹಾಗಾಗಿ ಮನೆಯಲ್ಲೇ ಇದ್ದೀನಿ ರೀ. ಮತ್ತು ಹೊಟ್ಟೆಯಲ್ಲಿ ಗಡ್ಡೆ ಅದ ಅಂತ ಹೇಳ್ಯಾರ ರೀ. ಹಾಗಾಗಿ ಮನೆಯಲ್ಲೇ ನಾನು ರೆಸ್ಟ್ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ಯಾರು ಕೆಟ್ಟ ದೃಷ್ಟಿನೋ ಗೊತ್ತಿಲ್ಲ ರೀ, ನನಗೆ ಯಾಕೆ ಹೀಗೆ ಆಗ್ತಾಯಿದೆ ಏನೋ ಖೂನ ಇಲ್ಲ ನೋಡಿರಿ ಸ್ನೇಹಿತರೆ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಎಲ್ಲರಿಗೂ ನಾಳೆ ಸಿಗ್ತೀನಿ ರೀ. ನಮಸ್ಕಾರ ರೀ.